ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರು ಹಿಂದೂ ಮುಖಂಡನು ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರು ಹಿಂದೂ ಮುಖಂಡನು ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರು ಹಿಂದೂ ಮುಖಂಡನು ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರು ಹಿಂದೂ ಮುಖಂಡನು ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರು ಹಿಂದೂ ಮುಖಂಡನು ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರು ಹಿಂದೂ ಮುಖಂಡನು ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ.
ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ.
ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡನೋ ಅನ್ನೋದ್ರ ಬಗ್ಗೆ ಚರ್ಚೆ ಮುಂದುವರೆದಿದೆ. suhas shetty ಒಬ್ಬ ರೌಡಿ ಶೀಟರ್ ಹಾಗೆ ಕೊಲೆ ಆರೋಪ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಮಾತು. ಪೋಸ್ಟ್. ಹಿಂದೂ ಕಾರ್ಯಕರ್ತನಲ್ಲ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ. ಹಿಂದೂ ಅನ್ನೋದು ಧರ್ಮವೇ ಹೊರತು ಸಂಘಟನೆ ಸಂಸ್ಥೆಯಲ್ಲ. ತಪ್ಪು ಸಂದೇಶ ರವಾನೆ ಮಾಡದಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ suhas shetty ರೌಡಿ ಶೀಟರೋ ಹಿಂದೂ ಮುಖಂಡ.